ನಮಸ್ಕಾರ ವೀಕ್ಷಕರೇ, ನಾನು ಫಿಟ್ನೆಸ್ ಕೆಟರ್ ರಘು. ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ muscle imbalance ಅಂದರೆ ಏನು, ಮತ್ತು muscle imbalance ಆಗೋದಕ್ಕೆ ಯಾವ್ಯಾವ ರೀತಿ ಕಾರಣಗಳಿರುತ್ತೆ, ಮತ್ತು ಹೇಗೆ ನಮ್ಮ ವರ್ಕೌಟ್ ಒಳಗಡೆ ಚೇಂಜಸ್ ಮಾಡೋದ್ರಿಂದ ನಾವು ಮಸಲ್ ಇಂಬ್ಯಾಲೆನ್ಸ್ನ ತಡಿಬಹುದು ಅನ್ನೋದ್ರ ಬಗ್ಗೆ ಎಲ್ಲ ಕ್ಲಿಯರ್ ಆಗಿ ಇನ್ಫಾರ್ಮೇಷನ್ ಕೊಡ್ತೀನಿ. Let's go. Welcome back guys. So ಮೊದಲನೇದಾಗಿ muscle imbalance ಅಂತಂದರೆ ಹೆಸರೇ ಹೇಳ್ತಿರೋ ಥರನೇ ಇಂಪ್ರಾಪರ್ ಮಸಲ್ ಗ್ರೋತ್ ಅಂತ ಅಂದ್ಬಿಟ್ಟು ನನ್ನ ರೈಟ್ ಸೈಡ್ ಬೈಸಿಪ್ಸ್ ಜಾಸ್ತಿ ಗ್ರೋ ಆಗ್ತಿದೆ ಅಲ್ಲಿ compare to left side. Left side ಸ್ವಲ್ಪ ತುಂಬಾ ಜಾಸ್ತಿ ಎಕ್ಸಸೈಸ್ ಮಾಡಿದ್ರು ಕಮ್ಮಿನೇ ಗ್ರೋ ಆಗ್ತಿದೆ, ಕಂಪ್ಯಾರಿಟಿವ್ಲಿ ಸೈಜ್ ತುಂಬಾ ಕಮ್ಮಿ ಇದೆ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಪ್ರಾಬ್ಲಮ್ ಹೇಳ್ತಿದ್ರು. ಸೊ ಜಸ್ಟ್ ನೀವೇನು ಅನ್ಕೊಂತೀರಾ ಅಂದರೆ, ನಾನು ಜಿಮ್ಮಿಗೆ ಹೋಗಿ ಒಂದು ಸ್ವಲ್ಪ ಎಕ್ಸಸೈಸ್ ಡಿಫ್ರೆಂಟಾಗಿ ಮಾಡ್ತಿರೋದ್ರಿಂದ ಅಥವಾ ನಾನು ಎಕ್ಸಸೈಸ್ ರೆಪ್ ರೇಂಜ್ ಏನಿದೆ ಅದನ್ನು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಿರೋದ್ರಿಂದ ನನ್ನ ಮಸಲ್ ಇಂಪ್ರಾಪರ್ ಗ್ರೋ ಆಗ್ತಿದೆ ಅಥವಾ muscle imbalance ಆಗ್ತಿದೆ ಅಂತ ಅಂದ್ಬಿಟ್ಟು ನೀವು ಅಂದ್ಕೊಂಡಿದ್ರೆ ನಿಜವಾಗ್ಲೂ ತಪ್ಪು. ಏನಕ್ಕೆ ಅಂತಂದರೆ ನಮ್ಮ ಮೊದಲನೇ ಪಾಯಿಂಟ್ ಅದೇನೇ ಪಾಶ್ಚರ್. ಓಕೆ, ಸೊ ಎಷ್ಟೊಂದು ಜನ ಅನ್ಕೊಂತಾರೆ, ಓಕೆ ನಾನು ಎಕ್ಸಸೈಸ್ ಮಾಡಬೇಕಂದ್ರೆ ಎಲ್ಲ ಪ್ರಾಪರ್ ಪಾಶ್ಚರ್ ಇದೆ ಅಲ್ಲ ನಂದು ಅಂತ ಅಂದ್ಬಿಟ್ಟು ಅನ್ಕೊಂತಿರ್ಬೋದು. ಬಟ್ ಎಷ್ಟೊಂದು ಜನಕ್ಕೆ ಏನು ಅರ್ಥ ಆಗಲ್ಲ ಅಂತಂದರೆ, ನೀವು ಎಕ್ಸಸೈಸ್ ಮಾಡೋದು ಫಾರ್ಟಿ ಫೈವ್ ಮಿನಿಟ್ಸ್ ಆಗಿರ್ಬೋದು, ಇಲ್ಲ one and half hour two hours ಅಂದ್ಕೊಳ್ಳಿ ಮ್ಯಾಕ್ಸಿಮಮ್ ಅಂತಂದರೆ ಟೂ ಅವರ್ಸ್ ತೊಗೊಂಡ್ರೆ ನೀವು ಮಿಕ್ಕಿರೋಂಥ ಟ್ವೆಂಟಿ ಟೂ ಅವರ್ಸ್ ನೀವು ಏನು ಮಾಡ್ತಿದ್ದೀರಾ ಅನ್ನೋದು ನಿಮ್ಮ ಪಾಶ್ಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಫಾರ್ ಅನ್ ಎಕ್ಸಾಂಪಲ್, ಇವಾಗ ನಾನೇ ಸಾಫ್ಟ್ವೇರ್ ಇಂಜಿನಿಯರ್, ನಾನು ಆಫೀಸ್ಗೆ ಹೋಗ್ತೀನಿ ಅಥವಾ ಏನಾದರೂ ನಾನೇನಾದರೂ ಹೊರಗಡೆ ಹೋಗಿ ಏನಾದರೂ ಕೂತ್ಕೊಂಡಿದ್ದೀನಿ ಕೆಫೆ ಒಳಗಡೆ ಅಂತಂದ್ಬಿಟ್ಟು ನಾನು ಕೆಲಸ ಮಾಡ್ತಿರೋ ಟೈಮ್ ಒಳಗಡೆ ನಾನು ಹೇಗೆ ಕೂತ್ಕೊತೀನಿ ಏಯ್ಟ್ ಅವರ್ಸ್ ನೈನ್ ಅವರ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನಾನು ಏನಾದ್ರು ತುಂಬಾ ಬೆಂಡಾಗಿ ಫುಲ್ ಒಂಥರ ಏನೋ ಸುಸ್ತಾಗಿರೋ ಥರ ಹಂಚ್ ಬ್ಯಾಕ್ ಇಟ್ಕೊಂಡು, ಇಲ್ಲಾಂದರೆ ನನ್ನ ಕತ್ತೊಂದು ಸ್ವಲ್ಪ ತುಂಬಾ ಫಾರ್ವರ್ಡ್ ಹೆಡ್ ಆಗಿದ್ದರೆ, ಇಲ್ಲಾಂದರೆ ನನ್ನ ಸ್ವೇ ಬ್ಯಾಕ್ ಅಂತಂದರೆ ಒಂದು ಸ್ವಲ್ಪ ಬ್ಯಾಕ್ ಶೇಪ್ ಏನಿದೆ ಅದು ತುಂಬಾ ಒಂದು ಸ್ವಲ್ಪ ಕರ್ವ್ ಜಾಸ್ತಿ ಇತ್ತು ಅಂತಂದರೆ ಇದೆಲ್ಲನೂ ಏನಾಗುತ್ತೆ ಅಂದರೆ ನಮ್ಮ ಮಸಲ್ ಇಂಬ್ಯಾಲೆನ್ಸ್ನ ಇನಿಷಿಯಲ್ ಆಗಿ ಕ್ರಿಯೇಟ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂತಂದರೆ ಕಾಂಪನ್ಸೇಷನ್ ಆಗ್ತಿರುತ್ತೆ ನಮ್ಮ ಮಸಲ್ ಗ್ರೂಪ್ಸ್ ಒಳಗಡೆ. ಯೂಶಲ್ ಆಗಿ ಏನಾಗುತ್ತೆ, ನಾವು ಒಂದು ಸ್ವಲ್ಪ ಏನಾದರೂ ಇವಾಗ ನಾನು ಕೂತಿರೋ ಟೈಮ್ ಒಳಗಡೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನನ್ನ ಪಕ್ಕದೊಳಗಡೆ ಒಂದು ಚೇರ್ ಇದೆ ಅಂತ ಅಂದ್ಕೊಳ್ಳಿ. ನಾನು ಯೂಶಲ್ ಆಗಿ ಆ ಚೇರ್ ಮೇಲೆ ನಾನು ಯಾವಾಗಲೂ ಲೀನ್ ಮಾಡ್ಕೊತ ಕುತ್ಕೊಂಡಿದ್ದಾಗ ಯೂಶಲ್ ಆಗಿ ಏನಾಗುತ್ತೆ ಅಂತಂದರೆ ನನ್ನ ಬಾಡಿ ಒಳಗಡೆ ಇರೋಂಥ ಮಸಲ್ಸ್ ಏನಿದೆ ಅದು ಕಾಂಪನ್ಸೇಟ್ ಆಗ್ತಿರುತ್ತೆ ಆ ಮೂಮೆಂಟ್ಗೆ. ಆ ಅಡ್ಜಸ್ಟ್ ಆಗ್ತಿರೋಂಥ ಟೈಮ್ ಒಳಗಡೆ ನಮ್ಮ ಮಸಲ್ ಗ್ರೂಪ್ಸ್ ಏನಿರುತ್ತೆ ಅದೆಲ್ಲನೂ ಕಾಂಪನ್ಸೇಟ್ ಆಗ್ತಾ ಅಡ್ಜಸ್ಟ್ ಆಗ್ತಿರುತ್ತೆ. ಸೊ ನಿಮಗೆ ಗೊತ್ತಿಲ್ಲದೇನೆ ನಿಮ್ಮ ಪಾಶ್ಚರ್ ನೀವು ಸ್ಟ್ಯಾಂಡ್ ನಿಂತಾಗ ನಿಮ್ಮ ಪಾಶ್ಚರ್ ಚೇಂಜ್ ಆಗೋಗಿರುತ್ತೆ. ಸೊ ಇದೇ ಪಾಶ್ಚರ್ನ ಚೇಂಜ್ ಆಗಿದ್ದು ನೀವು ಎಕ್ಸಸೈಸ್ ಮಾಡೋಕೆ ಹೋದಾಗ ನಿಜವಾಗ್ಲೂ ತುಂಬಾ ಚೇಂಜಸ್ ಕಾಣಿಸುತ್ತೆ ನಿಮಗೆ. ಏನಕ್ಕೆ ಅಂದರೆ ಇಂಪ್ರಾಪರ್ ಪಾಶ್ಚರಿಂದ ನೀವು ಯಾವುದೇ ರೀತಿಯಾದ ಎಕ್ಸಸೈಸ್ ಮಾಡಿದ್ರು ಇಂಪ್ರಾಪರ್ ಮಸಲ್ ಗ್ರೋತೆ ಆಗುತ್ತೆ. ಸೊ ಅದಕ್ಕೆ ಮೊದಲನೇ ಪಾಯಿಂಟ್ ಏನು ಅಂತಂದರೆ ಪಾಶ್ಚರ್ನ ಫಸ್ಟು ಕರೆಕ್ಟ್ ಮಾಡ್ಕೊಳ್ಳಿ. ಯೂಶಲ್ ಆಗಿ ಪಾಶ್ಚರ್ ಟೆಸ್ಟ್ ಮಾಡ್ತಾರೆ, ಫಾರ್ವರ್ಡ್ ಹೆಡ್ ಇದೆಯಾ ಇಲ್ವಾ ಅಂತಂದ್ಬಿಟ್ಟು ಎಲ್ಲನೂ ತಿಳ್ಕೊಬೋದು. ಎಷ್ಟೊಂದು ವೀಡಿಯೋಸ್ ಇದೆ ಯೂಟ್ಯೂಬ್ ಒಳಗಡೆ, ದಯವಿಟ್ಟು ಹೋಗಿ ನೋಡಿ. ಅಕಸ್ಮಾತ್ ನಾನೇ ಮಾಡಬೇಕು ಅಂತಂದ್ಬಿಟ್ಟು ನಿಮಗೆ ಅನಿಸ್ತದೆ ಅಂತಂದರೆ ಕಮೆಂಟ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡಿ. ಆ ವಿಡಿಯೋನೂ ನಾನು ಮಾಡ್ತೀನಿ, ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಆಗುತ್ತೆ, but I clearly do it for that. Forward head ಆಗಿರಲಿ, ಇಲ್ಲಾಂದರೆ ಸ್ವೇ ಬ್ಯಾಕ್ ಆಗಿರಲಿ, ಇಲ್ಲಾಂದರೆ ಹಂಚ್ ಬ್ಯಾಕ್ ಆಗಿರಲಿ, ಮತ್ತು ನಿಮ್ಮ ಲೋವರ್ ಬ್ಯಾಕ್ ಪ್ರಾಬ್ಲಮಿಂದ ನಿಮ್ಮ ಪಾಶ್ಚರ್ ಚೇಂಜ್ ಆಗಿದ್ದರೆ ಯಾವ ರೀತಿ ಎಕ್ಸಸೈಸ್ ಮಾಡಬೇಕು, ಯಾವ ರೀತಿ ನಿಮ್ಮ ಪಾಶ್ಚರ್ನ ಚೇಂಜ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ. Okay, so that is ಆ ಫಸ್ಟ್ ಪಾಯಿಂಟ್. ನಮ್ಮ ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು, ಯೂಶಲ್ ಆಗಿ ಎಷ್ಟೊಂದು ಜನ ಟ್ರೈನ್ ಮಾಡೋದು ಬಾರ್ಬೆಲ್ ಒಳಗಡೆ, ಎಷ್ಟೊಂದು ಜನ ಟ್ರೈನ್ ಮಾಡ್ತಿರ್ಬೋದು. ಫಸ್ಟು ಪಾಶ್ಚರ್ನ ಚೇಂಜ್ ಮಾಡಿ ಅದಾದ ನಂತರ ನೀವು ಸೆಕೆಂಡ್ ಪಾಯಿಂಟ್ನ ಫೋಕಸ್ ಮಾಡಿ. ಯೂಶಲಾಗಿ ಎಷ್ಟೊಂದು ಜನ ಬಾರ್ಬೆಲ್ ಒಳಗಡೆ ಟ್ರೈನ್ ಮಾಡ್ತೀರಾ ಅಂಥವ್ರು ಅದನ್ನು ಸಿಂಪಲ್ ಆಗಿ ಡಂಬಲಿಗೆ ಸ್ವಿಚ್ ಮಾಡಿ ಅಂತ ಅಂದರೆ ಬೈಲ್ಯಾಟ್ರಲ್ ಮೂಮೆಂಟ್ಸಿಂದ ಯೂನಿಲ್ಯಾಟ್ರಲ್ ಅಥವಾ ಐಸೋಲ್ಯಾಟ್ರಲ್ ಮೂಮೆಂಟ್ಸಿಗೆ ಟ್ರೈ ಮಾಡಿ. ಏನಪ್ಪ ಇದು ಬೈಲ್ಯಾಟ್ರಲ್ ಯೂನಿಲ್ಯಾಟ್ರಲ್ ಅಂತಂದರೆ, ಬೈಲ್ಯಾಟ್ರಲ್ ಅಂತಂದರೆ ಎರಡು ಲಿಂಬು ಒಂದೇ ಒಂದು, ಅಂದರೆ ಲಿಂಬ್ ಅಂದರೆ ನಮ್ಮ ಕೈಗಳು ಕಾಲುಗಳು ಏನಿದೆ ಸೊ ಅದೆಲ್ಲನೂ ಒಂದು ಈವನ್ ಬಾರ್ ಇರೋ ಅಂತ ಏನಿದೆ ಅದೆರಡಕ್ಕೂ ಕಾಂಟ್ಯಾಕ್ಟ್ ಇರೋಂಥದ್ದು ಬೈಲ್ಯಾಟ್ರಲ್ ಮೂಮೆಂಟ್. ಸೊ ಯೂನಿಲ್ಯಾಟ್ರಲ್ ಅಂತಂದರೆ ಒಂದೇ ಒಂದು ಸಪ್ರೇಟಾಗಿ ಮಾಡ್ತಿರೋಂಥದ್ದು. ಓಕೆ, ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಸೇಮ್ ವೆಯ್ಟ್, ಇವಾಗ ನಾನು ತರ್ಟಿ ಕೆ ಜಿಸ್ ಏನು ಎತ್ತೀನಿ ಚೆಸ್ಟ್ ಪ್ರೆಸ್ಸಿಗೆ, ಸೇಮ್ ವೆಯ್ಟ್ನ ನೀವು ಈ ಲೆಫ್ಟ್ ಸೈಡು ಮತ್ತು ರೈಟ್ ಸೈಡ್ ಎರಡೂ ಕಡೆನೂ ನೀವು ಟೆನ್ಷನ್ ಕ್ರಿಯೇಟ್ ಮಾಡ್ತಿರೋದ್ರಿಂದ ಏನಿರುತ್ತೆ ಅಂತ ಅಂದರೆ ಆ್ಯಕ್ಚುಲ್ ಆಗಿ ನಿಮ್ಮ ಸ್ಟ್ರಾಂಗರ್ ಸೈಡ್ ಅಥವಾ ವೀಕರ್ ಸೈಡ್ ಯಾವುದೇ ಇದ್ರೂ ಪರವಾಗಿಲ್ಲ, ಬಟ್ ಒಂದು ಸಚಿ ಒಂದು ಸತಿ ನೀವು ಬೈಲ್ಯಾಟ್ರಲಿಂದ ಯೂನಿಲ್ಯಾಟ್ರಲ್ ಸ್ವಿಚ್ ಮಾಡಿದ ತಕ್ಷಣನೇ ಸೇಮ್ ಟೆನ್ಷನ್ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. That is your first move. Same tension ಬಂತು ಅಂತಂದರೆ ಸೇಮ್ ಮಸಲ್ ಗ್ರೋ ಆಗೋದಕ್ಕೆ ತುಂಬಾ ಚಾನ್ಸಸ್ ಜಾಸ್ತಿ ಇರುತ್ತೆ. So switch from bilateral to unilateral or isolateral movement. So search ಮಾಡಿ ನೋಡಿ ಯಾವ ರೀತಿ ಚೇಂಜಸ್ ಮಾಡ್ಬೋದು ನಿಮ್ಮ ಎಕ್ಸಸೈಸ್ನ. ಚೆಸ್ಟ್ ಪ್ರೆಸ್ ಮಾಡೋಂಗಿದ್ರೆ ಯಾವ ರೀತಿ ನೀವು ಡಂಬಲ್ ಒಳಗಡೆ ಯೂಸ್ ಮಾಡ್ಬೋದು, ಇಲ್ಲ ಮಷೀನಲ್ಲಿ ಮಾಡೋಂಗಿದ್ರೆ ಯಾವ ರೀತಿ ನೀವು ಮಷೀನ್ ಒಳಗಡೆನೇ ನಿಮ್ಮ ಮೂವ್ಮೆಂಟ್ಸ್ನ ಯೂನಿಲ್ಯಾಟ್ರಲ್ ಅಥವಾ ಬೈಲ್ಯಾಟ್ರಲ್ಗೆ ಸ್ವಿಚ್ ಮಾಡ್ಬೋದು ಅಂತ ಅಂದ್ಬಿಟ್ಟು, ಯೂನಿಲ್ಯಾಟ್ರಲ್ಗೆ ಅಥವಾ ಐಸೋಲ್ಯಾಟ್ರಲ್ಗೆ ಸ್ವಿಚ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಕ್ಲಿಯರ್ ಆಗಿ ನಿಮಗೆಲ್ಲ ನನಗೆ ಗೂಗಲಲ್ಲಿ ಸಿಕ್ಕೇ ಸಿಗುತ್ತೆ. ಅದಾದ ನಂತರ ನಮ್ಮ ಮೂರನೇ ಪಾಯಿಂಟ್ ಏನು ಅಂತ ಅಂದರೆ ಸ್ಟ್ರೆಚಿಂಗ್. ಎಷ್ಟೊಂದು ಜನ ಮಿಸ್ ಮಾಡ್ತಾರೆ ಸ್ಟ್ರೆಚಿಂಗ್ನ. ಸ್ಟ್ರೆಚಿಂಗ್ ಅಂತಂದರೆ ಜಸ್ಟ್ ಒಂದು ಸ್ವಲ್ಪ ಬೆಂಡ್ ಮಾಡಿ ಅಥವಾ ಕೈ ಹಿಂಗೆ ಮಾಡೋದು ಅಂತ ಅದಲ್ಲ. ಯೂಶಲ್ ಆಗಿ ನೀವು ಯಾವ ಮಸಲ್ ಗ್ರೂಪ್ಗೆ ವರ್ಕ್ ಮಾಡ್ತಿರ್ತೀರ ಆ ಮಸಲ್ ಗ್ರೂಪ್ನ ಸ್ಟ್ರೆಚ್ ಮಾಡಬೇಕು. ಫಾರ್ ಅನ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಇವಾಗ ನಾನು ಚೆಸ್ಟಿಗೆ ಸ್ಟ್ರೆಚ್ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ಚೆಸ್ಟ್ ಎಕ್ಸಸೈಸ್ ನಂದು ಇವತ್ತು ನನಗೆ ಗೊತ್ತು ನನ್ನ ಲೆಫ್ಟ್ ಸೈಡ್ ಇರೋಂಥ ಚೆಸ್ಟು ಒಂದು ಸ್ವಲ್ಪ ವೀಕ್ ಇದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ, ನಾನು ಯೂಶಲಾಗಿ ಎವ್ರಿ ಸೆಟ್ ಆದ ನಂತರ ನನ್ನ ವೀಕರ್ ಗ್ರೂಪ್ ಆಫ್ ಮಸಲ್ ಏನಿದೆ, ನನ್ನ ವೀಕ್ ಸೈಡ್ ಏನಿದೆ, ಅಂದರೆ ಲೆಫ್ಟ್ ಸೈಡ್ ಏನಿದೆ ಅದನ್ನು ನಾನು ಆದಷ್ಟು ಸ್ಟ್ರೆಚ್ ಮಾಡ್ತೀನಿ. ಸ್ಟ್ರೆಚ್ ಮಾಡಿ ನನ್ನ ಮೈಂಡ್ ಮತ್ತು ಮಸಲ್ ಕೋಆರ್ಡಿನೇಷನ್ನ ಇನ್ಕ್ರೀಸ್ ಮಾಡ್ತೀನಿ. ಸೊ ಮೊದಲೇ ಬೈ ಡಿಫಾಲ್ಟ್ ಆಗಿ ಎಲ್ಲರಿಗೂ ಗೊತ್ತಿರುತ್ತೆ ನಂದು ರೈಟ್ ಸ್ಟ್ರಾಂಗ್ ಹ್ಯಾಂಡು ಮತ್ತು ಲೆಫ್ಟ್ ಒಂದು ಸ್ವಲ್ಪ ವೀಕ್ ಹ್ಯಾಂಡು. ಒಂದಷ್ಟು ಜನಕ್ಕೆ ಲೆಫ್ಟ್ ಸ್ಟ್ರಾಂಗ್ ಹ್ಯಾಂಡ್ ಇರ್ಬೋದು, ಒಂದಷ್ಟು ಜನಕ್ಕೆ ರೈಟ್ ವೀಕ್ ಇರ್ಬೋದು. ಸೊ ಅಂಥವ್ರು ಏನು ಮಾಡಿ ಅಂದರೆ ನಿಮ್ಮ ವೀಕ್ ಸೈಡ್ ಏನಿದೆ ಅಂತಂದ್ಬಿಟ್ಟು ನೀವು ತಿಳ್ಕೊಂಡು ಅದಾದ ನಂತರ ಆ ಪರ್ಟಿಕ್ಯುಲರ್ ಮಸಲ್ ಗ್ರೂಪ್ ಏನಿದೆ ಅದನ್ನು ಸ್ಟ್ರೆಚ್ ಮಾಡಿ. ಸ್ಟ್ರೆಚ್ ಮಾಡಿದ ನಂತರ ಆದಷ್ಟು ನಿಮ್ಮ ಕಣ್ಣನ್ನು ಮುಚ್ಚಿ ಒಂದು ಸ್ವಲ್ಪ ಫೀಲ್ ಮಾಡೋದಕ್ಕೆ ಟ್ರೈ ಮಾಡಿ ಆ ಮಸಲ್ ಫೈಬರ್ಸ್ನ. ಯೂಶ್ವಲ್ ಆಗಿ ನೀವು ಆ ಮಸಲ್ ಫೈಬರ್ ಹೇಗೆ ಮೂವ್ ಆಗುತ್ತೆ ಅಂತ ತಿಳ್ಕೊಂಡು ನೀವು ಜಸ್ಟ್ ಒಂದು ಸ್ವಲ್ಪ ಅದನ್ನು ಫೀಲ್ ಮಾಡ್ತಾ ಇದ್ದರೆ ನೀವು ಪ್ಯಾಸಿವ್ಲಿ ನೀವು ನಿಮ್ಮ ಮಸಲ್ ಮೆಮೊರಿ ಏನಿದೆ ಅದನ್ನು ಇನ್ಕ್ರೀಸ್ ಮಾಡ್ತೀರಾ. ಸೊ ಒಂದು ಸತಿ ನೀವು ಸ್ಟ್ರೆಚ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಬ್ಲಡ್ ಫ್ಲೋ ಏನಿದೆ ಅದು ತುಂಬಾ ಜಾಸ್ತಿ ಆಗುತ್ತೆ. ಸೊ ಯೂಶ್ವಲಾಗಿ ಎಷ್ಟೊಂದು ಜನ ಸಪ್ಲಿಮೆಂಟ್ಸ್ ತೊಗೊತೀರಾ, ನೀವು ಒಂದು ಸ್ವಲ್ಪ ಪಂಪ್ ಆಗಿರೋದನ್ನು ಕಮ್ಮಿ ಆಗಬೇಕು ಅಂತಂದ್ಬಿಟ್ಟು ಎಷ್ಟೊಂದು ಸಪ್ಲಿಮೆಂಟ್ಸ್ ಇದೆ. ಸೊ ಅದನ್ನೆಲ್ಲ ತೊಗೊಂಡ ನಂತರ ನೀವು ಯೂಶ್ವಲಾಗಿ ಪುಷ್ ಆಗ್ತಿರುತ್ತೆ, ಅಂದರೆ ಲ್ಯಾಕ್ಟಿಕ್ ಆ್ಯಸಿಡ್ ನಮ್ಮ ಬಾಡಿ ಒಳಗಡೆ ಏನು ಫಾರ್ಮ್ ಆಗಿರುತ್ತೆ ಅದನ್ನೆಲ್ಲ ಸ್ಟ್ರೆಚ್ ಮಾಡೋದ್ರಿಂದ ಮಸಲ್ಲಿಂದ ಹೊರಗಡೆ ಹೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದಾದ ನಂತರ ನೀವು ಸ್ಟ್ರೆಚ್ ಮಾಡ್ತಾ ಒಂದು ಸ್ವಲ್ಪ ಕಣ್ಮುಚ್ಚಿ ಲೈಟಾಗಿ ಫೋಕಸ್ ಮಾಡೋದ್ರಿಂದ ಮಸಲ್ ಮೇಲೆ ತುಂಬಾ mind and muscle coordination improve ಆಗೋದ್ರಿಂದ ಮಸಲ್ ಗ್ರೋತ್ ತುಂಬಾ ಚೆನ್ನಾಗಾಗುತ್ತೆ ನಿಮ್ಮ weaker side of muscle. So ನಮ್ಮ ನಾಲ್ಕನೇ ಪಾಯಿಂಟ್ ಏನು ಅಂತಂದರೆ ಸೇಮ್ ನಂಬರ್ ಆಫ್ ರೆಪ್ಸ್ ಮಾಡೋದು. ಸೊ ಇದನ್ನ ಎಲ್ಲರೂ ಮಾಡ್ತಿರ್ತೀರಾ, ಬಟ್ ಫಸ್ಟ್ ಪಾಯಿಂಟ್ ಏನಿದೆ ಮತ್ತು ಸೆಕೆಂಡ್ ಪಾಯಿಂಟ್ ಏನಿದೆ ಅದು ಎರಡನ್ನೂ ಇನ್ಕ್ಲೂಡ್ ಮಾಡ್ಕೊಳ್ತಾ ಥರ್ಡ್ ಪಾಯಿಂಟ್ನು ಇಂಪ್ಲಿಮೆಂಟ್ ಮಾಡಿ ಅದಾದಮೇಲೆ ನೀವು ಸೇಮ್ ಅಮೌಂಟ್ ಆಫ್ ರೆಪ್ಸ್ನ ಮಾಡೋದ್ರಿಂದ ನಿಜವಾಗ್ಲೂ ಇಂಪ್ರೂವ್ಮೆಂಟ್ ಕಾಣಿಸೇ ಕಾಣಿಸುತ್ತೆ. ಏನಕ್ಕೆ ಅಂತಂದರೆ ಫಸ್ಟು ನಿಮ್ಮ ಪಾಸ್ಚರ್ ಚೇಂಜ್ ಮಾಡಲೇಬೇಕು. ಅದಾದಮೇಲೆ ನೀವು ಬಾರ್ಬೆಲ್ ಅಥವಾ ಡಂಬಲ್ನ ಪಿಕ್ ಮಾಡಿ ಪಾಸ್ಚರ್ ಇದ್ದಾಗ ಆವಾಗಲೇ ಡಿಫ್ರೆನ್ಸ್ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನಿಮ್ಮ ವೀಕರ್ ಗ್ರೂಪ್ ಆಫ್ ಮಸಲ್ ಏನಿದೆ, ಸೊ ನಿಮ್ಮ ವೀಕ್ ಸೈಡ್ ಮಸಲ್ ಏನಿದೆ ಅದರ ಮೇಲೆ ಒಂದು ಸ್ವಲ್ಪ ಮೈಂಡ್ ಆ್ಯಂಡ್ ಮಸಲ್ ಕೋಆರ್ಡಿನೇಷನ್ನ ಬಿಲ್ಡ್ ಮಾಡಿದ ನಂತರ ನೀವು ಯಾವಾಗ ಸೇಮ್ ಅಮೌಂಟ್ ಆಫ್ ರೆಪ್ ಮಾಡ್ತೀರಾ, ಆಬ್ವಿಯಸ್ಲಿ ಸೇಮ್ ಟೆನ್ಷನ್ ಕ್ರಿಯೇಟ್ ಆಗುತ್ತೆ. ಸೇಮ್ ಟೆನ್ಷನ್ ಕ್ರಿಯೇಟ್ ಆಗೋದ್ರಿಂದ ಎರಡು ಮಸಲ್ ಸೇಮ್ ಆಗಿ ವರ್ಕ್ ಆಗುತ್ತೆ ಮತ್ತು ಸೇಮ್ ಆಗಿ ಗ್ರೋ ಆಗುತ್ತೆ. Okay, so same amount of ರೆಪ್ಸ್ನ ಮಾಡಿ ಯಾವುದೇ ಸೆಟ್, ಇವಾಗ ಬೈಸಿಪ್ ಕರ್ಲ್ ಮಾಡ್ತಿದ್ರೆ ಅಕಸ್ಮಾತಾಗಿ ನಂದು ಸ್ಟ್ರಾಂಗ್ ಸೈಡ್ ಅಂತ ಅಂದ್ಕೊಳ್ಳಿ ರೈಟ್ ಹ್ಯಾಂಡ್. ಸೊ ಇವಾಗ ನಾನು ಫಿಫ್ಟೀನ್ ಎತ್ತಿದ್ರೂ ಫಿಫ್ಟೀನ್ ಎತ್ತಿದ್ರೆ ಫೇಲಿಯರ್ ಆಗುತ್ತೆ ಅಂತ ಒಂದು ಎಕ್ಸಾಂಪಲ್ ಅಷ್ಟೇ. ಫಿಫ್ಟೀನ್ ರೆಪ್ಸ್ ಮಾಡಿದೆ ಫೇಲಿಯರ್ ಆಯಿತು. ಅದೇ ರೀತಿ ನನಗೆ ಲೆಫ್ಟ್ ಸೈಡ್ ಒಳಗಡೆ ನನಗೆ ಫಿಫ್ಟೀನ್ ಮಾಡೋದಕ್ಕೆ ಆಗ್ತಿಲ್ಲ, ಜಸ್ಟ್ ಟ್ವೆಲ್ ಮಾಡೋಕ್ಕಾಗ್ತಿದೆ ಅಂತ ಅಂದರೆ ನಿಮ್ಮ ಸ್ಟ್ರಾಂಗ್ ಸೈಡ್ ಏನಿದೆ ಅದನ್ನು ಒಂದು ಸ್ವಲ್ಪ ಡ್ರಾಪ್ ಮಾಡಿ. ಏನಕ್ಕೆ ಅಂತಂದರೆ ಎರಡರದ್ದು ಎನರ್ಜಿ ಬ್ಯಾಲೆನ್ಸ್ನ ಫಸ್ಟ್ ಕ್ರಿಯೇಟ್ ಮಾಡಬೇಕು. ಅದಾದ ನಂತರ ನೀವು ಲೆಫ್ಟ್ ಒಳಗಡೆ ಯಾವಾಗ ನೀವು ಟ್ವೆಲ್ಲಿಂದ ತರ್ಟೀನ್ಗೆ ಹೋಗ್ತೀರಾ ಆವಾಗ ರೈಟ್ ಒಳಗಡೆನೂ ತರ್ಟೀನ್ಗೆ ಹೋಗಿ. ಬಟ್ ಯಾವಾಗವರೆಗೂ ನೀವು ಓಕೆ ರೈಟ್ ಫೇಲಿಯರ್ ಆಗ್ತಿಲ್ಲ ಆಗ್ತಿಲ್ಲ ಅಂತಂದ್ಬಿಟ್ಟು ನೀವು ಫಿಫ್ಟೀನ್ ಮಾಡ್ತಾ ಇರ್ತೀರಾ, ಫಿಫ್ಟೀನಿಂದ ಟ್ವೆಂಟಿ ಹೋಗಿರುತ್ತೆ, ಬಟ್ ಲೆಫ್ಟ್ ಬಂದ್ಬಿಟ್ಟು ಟ್ವೆಲ್ಲಿಂದ ನಿನ್ನ ಫಿಫ್ಟೀನಿಗೆ ಬಂದೇ ಇರಲ್ಲ. ಸೊ ಈ ರೀತಿನ ಎಷ್ಟೆಷ್ಟೊಂದು ಜನ ಮಿಸ್ಟೇಕ್ಸ್ ಮಾಡ್ತಾರೆ. ಸೊ ಲೆಫ್ಟ್ಗೆ ಅಂದರೆ ನಿಮ್ಮ ವೀಕರ್ ಸೈಡಿಗೆ ಕಾಂಪನ್ಸೇಟ್ ಆಗೋ ಥರ ರೈಟ್ ಸೈಡ್ ನಿಮ್ಮ ಸ್ಟ್ರಾಂಗ್ ಸೈಡ್ ಏನಿದೆ ಅದನ್ನು ರೆಪ್ಸ್ನ ಕಮ್ಮಿ ಮಾಡ್ಕೊಂಡು ಎರಡೂ ಎನರ್ಜಿ ಬ್ಯಾಲೆನ್ಸ್ ಕ್ರಿಯೇಟ್ ಮಾಡಿ ಅದಾದ ನಂತರ ನೀವು ಎಕ್ಸಸೈಸ್ನ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಅದಾದ ನಂತರ ನಮ್ಮ ಐದನೇ ಪಾಯಿಂಟ್ ಏನು ಅಂತಂದರೆ ಬ್ರೇಕ್ ಡೌನ್ ಮಾಡೋದು ಎಕ್ಸಸೈಸ್ನ ಅಂತ ಅಂದರೆ ಅಂದರೆ ಅನಲೈಸ್ ಮಾಡಿ ಅಂತ ಅಂದ್ಬಿಟ್ಟು. ಯೂಶಲಾಗಿ ನಾನು ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಬೈಸಿಪ್ ಕರ್ಲ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಬೈಸಿಪ್ ಕರ್ಲ್ ಮಾಡ್ತೀರಾ ಟೈಮ್ ಒಳಗಡೆ ಯೂಶಲಾಗಿ ಏನು movement one two, okay, breathe out, breathe in. So ಯೂಶಲಾಗಿ ಎಷ್ಟೊಂದು ಜನ ಇದನ್ನೇನೆ ಮಾಡೋದು, ಬ್ರೀದ್ ಔಟ್ ಮಾಡ್ತೀರಾ, ಅದಾದಮೇಲೆ ವಾಪಸ್ಸು ಲೆಫ್ಟ್ ಒಳಗಡೆ ಬ್ರೀದ್ ಔಟ್ ಮಾಡ್ತೀರಾ, ಇದು ಮಾಡ್ತೀರಾ. ಬಟ್ muscle imbalance ಇರೋರು ಏನು ಮಾಡಬೇಕು ಅಂತಂದರೆ ಅನಲೈಸ್ ಮಾಡ್ತಾ ಈ ಒನ್ ಟೂ ಏನಿದೆ ಅದನ್ನು ಬ್ರೇಕ್ ಡೌನ್ ಮಾಡಬೇಕು. ಸೊ ಸಿಂಪಲ್ ಆಗಿ ಏನು ಅಂತಂದರೆ first movement quarter one two three and four. So ಈ ರೀತಿ ನೀವು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಬ್ರೇಕ್ ಡೌನ್ ಮಾಡ್ತಿದ್ದೀರಾ ಸಿಂಪಲ್ ಆಗಿ, ಅಂದರೆ ಅಲ್ಲೇ ಹೋಲ್ಡ್ ಮಾಡಬೇಕು ಅಂತಂದ್ಬಿಟ್ಟು ಏನಿಲ್ಲ, just slow movement one two three four. So ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ವೀಕ್ ಸೈಡ್ ಒಳಗಡೆ ಎಸ್ಪೆಷಲಿ ವೀಕ್ ಸೈಡ್ ಒಳಗಡೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಸೇಮ್ ಕಾನ್ಸ್ಟೆಂಟ್ ಟೆನ್ಷನ್ ಬರ್ತಿದ್ಯಾ ರೈಟ್ ಒಳಗಡೆ ಲೆಫ್ಟ್ ಒಳಗಡೆ ಅಂತ ಅಂದ್ಬಿಟ್ಟು ನಿಮ್ಗೆ ಈಸಿಯಾಗಿ ಗೊತ್ತಾಗೋಗುತ್ತೆ. So just for an example, ಇವಾಗ ನಾನು ಟೆನ್ ಪೌಂಡ್ ಡಂಬಲ್ ಎತ್ಕೊಂಡೆ ನಾನು, ಓಕೆ, ಎರಡು ಕೈ ಒಳಗಡೆ ಮಾಡ್ತಿದ್ದೀನಿ ನಾನು, one two three four five six seven eight. So ಈ ರೀತಿ ನಾನು ಬ್ರೇಕ್ ಡೌನ್ ಮಾಡಿದಾಗ ಎಕ್ಸಸೈಸ್ ಜಸ್ಟ್ ನಾನು ಎಕ್ಸಾಂಪಲ್ ಅಷ್ಟೇ ಬೈಸಿಪ್ ಕರ್ಲ್ ಕೊಡ್ತಿದ್ದೀನಿ. ಅದೇ ಥರ ನೀವು ಚೆಸ್ಟ್ಗೂ ಮಾಡ್ಬೋದು. ಸ್ಲೋ ಮೂಮೆಂಟ್ ಮಾಡ್ತಾ ನೀವು ಯಾವಾಗ ನಿಮ್ಮ ಎಕ್ಸಸೈಸ್ನ ಅನಲೈಸ್ ಮಾಡ್ತೀರಲ್ಲ ಆವಾಗ ನಿಮ್ಗೆ ನಿಜವಾಗ್ಲೂ ಗೊತ್ತಾಗೋಗುತ್ತೆ, ಓಕೆ ನಾನು ಲೆಫ್ಟ್ ಸೈಡ್ ಒಳಗಡೆ ಇಲ್ಲೇನೋ ಒಂದು ಸ್ವಲ್ಪ ಲೈಟಾಗಿ ಪೇಯ್ನ್ ಬರ್ತಿದೆ ಏನಕ್ಕೆ ಅಂತ ಅಂದ್ಬಿಟ್ಟು ತಿಳ್ಕೊಂಡ್ರೆ ನಿಮ್ಗೆ ನಿಜವಾಗ್ಲೂ muscle imbalance ಏನಕ್ಕೆ ಆಗಿದೆ ಅಂತ ಅಂದ್ಬಿಟ್ಟೆಲ್ಲ ಐಡಿಯಾ ಬರೋದಕ್ಕೆ ಚಾನ್ಸ್ ಜಾಸ್ತಿ ಆಗುತ್ತೆ. ಸೊ ಲೆಫ್ಟ್ ಸೈಡ್ ಒಳಗಡೆ ನೀವು ಮಾಡ್ತಿರ್ಬೇಕಂದ್ರೆ just for an example bicep curl ಮಾಡ್ತಿರ್ಬೇಕಂದ್ರೆ constant tension. So ನಿಮ್ಮ ಸೆಕೆಂಡ್ ಅಂದರೆ ಒನ್ ಟೂ ಈ ಸೆಕೆಂಡ್ ಬ್ರೇಕ್ ಪಾಯಿಂಟ್ ಒಳಗಡೆ ನಿಮ್ಗೆ ಎಷ್ಟು ಟೆನ್ಷನ್ ಬರ್ತಿದೆ ಅಷ್ಟೇ ಟೆನ್ಷನ್ ಬರ್ತಿದ್ಯಾ ಇಲ್ವಾ ಅಂತ ಅಂದ್ಬಿಟ್ಟು ಫೀಲ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಈ ರೀತಿ ನೀವು ಮಸಲ್ ಮೆಮೊರಿನ ಇನ್ಕ್ರೀಸ್ ಮಾಡ್ಕೊಂಡ ನಂತರ ಈ ಥರ ಬ್ರೇಕ್ ಡೌನ್ ಮಾಡೋದ್ರಿಂದ ಎಕ್ಸಸೈಸ್ ಒಳಗಡೆ ಅನಲೈಸ್ ಮಾಡ್ತಾ ನೀವು ಎಷ್ಟು ಬೇಕು ಟೆನ್ಷನ್ನ ಅಷ್ಟು ಟೆನ್ಷನ್ನ ನೀವು ಮಸಲ್ಗೆ ಹಾಕಿದಾಗ ನಿಜವಾಗ್ಲೂ ಮಸಲ್ ಗ್ರೋ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗಬೇಡಿ. ಮತ್ತು ಈ ವಿಡಿಯೋ ಮೇಲೆ ಏನಾದರೂ ನಿಮಗೆ ಕ್ವೆಶನ್ಸ್ ಇತ್ತು ಅಥವಾ ಏನಾದರೂ ಕ್ಲಾರಿಫಿಕೇಷನ್ಸ್ ಬೇಕಾಗಿತ್ತು ಅಂತಂದರೆ ಕಮೆಂಟ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಿದ್ದೀನಿ. Thank you so much for watching and till my next video, this is Raghu signing off. Love you, bye.